Friends, welcome back to my YouTube channel. Friends, ಇವಾಗ ಟೈಮ್ ಎಷ್ಟಾಗಿದೆ ಅಂತ ಅಂದರೆ 3:15. ನಮ್ಮ ಗೌರಿ ಬಡ್ಕತಾ ಇದ್ದಾಳೆ ನೋಡಿ, ಇಲ್ಲೇ ಕಟ್ಟಿದ್ದೀನಿ ಇವತ್ತು ಮೇಯೋದಿಕ್ಕೆ. ಹೊಲದೊಳಗೆಲ್ಲ ಫುಲ್ಲು ನೀರು, ಅದಕ್ಕೆ ಇಲ್ಲೇ ಕಟ್ಟಿದ್ದೀನಿ. ಅಲ್ಲಿ ಮೇವು ಖಾಲಿಯಾಗಿದ್ದ ತಕ್ಷಣನೇ ಕೂಗ್ತಾಳೆ ಅಮ್ಮ ಯಮ್ಮ ಯಮ್ಮ ಅಂತ. ಫ್ರೆಂಡ್ಸ್, ಹಾಗೆ ನಿನ್ನೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇಲ್ಲ ಬಾ ಓ, ಹುಲ್ ಕುಯ್ಕೊಂಬರ್ಬೇಕು, ಮಳೆ ಬರಂಗಾಯ್ತು ನಿಂಗೆ. ಹ್ಞೂ, ಬರಲ್ಲ ಮಾತ್ರ. ಹಿಂಗೆ ಒಂಚೂರು ಮುಂದೆ ಕುಡಿತೀನಿ. ಐತೆ ಮೇಲೆ ಅಲ್ಲೇ ಕೆರೆಯವ. ಹಾಂ, ಅಲ್ಲಿ ಕಟ್ಟಿದ್ದೀನಿ. ಹಾಗೆ ನೀವು ಹುಲ್ಲು ಕುಯ್ಕೊಂಬರ್ಬೇಕು, ಅಲ್ಲೇ ಮೋಡ ಆಗೈತೆ, ಮಳೆ ಬರೋ ಥರ ಆಗ್ತೈತೆ. ಹೋಗ್ಬಿಟ್ಟು ಹುಲ್ಲು ಕುಯ್ಕೊಂಬಂದು ಸಾಂಬಾರು ಮಾಡಬೇಕು. ನೈಟಿಗೆ ಏನಾದ್ರು ಸಾಂಬಾರು ಮಾಡಬೇಕು. ಏನು ಅಂತಂದರೆ ಫ್ರೆಂಡ್ಸ್, ರಾತ್ರಿ ಯಜಮಾನ್ರು ಬಂದಾಗ ಚಪಾತಿ ರೆಡಿ ಮಾಡೋಣ ಅಂತ ಹೋಗಿ ಬೈಸ್ಕೊಂಡಿದ್ದೀನಿ, ಈ ಸತಾರು ಅಡುಗೆ ಮಾಡಿಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಇವತ್ತು ಹೊತ್ತಿನಂತೆ ಮಧ್ಯಾಹ್ನನೇ ಸಾಂಬಾರು ಮಾಡಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಾಂಬಾರು ಮಾಡೋಷ್ಟ್ರೊಳಗೆ ಎಲ್ಲಿ ಕರೆಂಟ್ ಹೋಗುತ್ತಾ ಅಂತ ಗೊತ್ತಿಲ್ಲ. ಅದಕ್ಕೆ ದಪ್ಪ ತಗೊಂಬರೋಣ ಅಂದ್ಕೊಂಡೆ ಕೊಡ್ಕೆಲಿ. ಕೋಳಿ ಒಂದು ಮೊಟ್ಟೆ ಇಕ್ಕಿರಬೇಕು, ಬೆಳಗ್ಗೆ ಒಂದು ಇಕ್ಕಿತ್ತು ನೋಡಿ, ಇಲ್ಲಿ ಇಕ್ಕೈತಿ ಡಬ್ಬಲ್ಲಿ. ನಾಟಿ ಮೊಟ್ಟೆ, ಪುಟಾಣಿ ಮೊಟ್ಟೆ. ಹುಲ್ಲು ಕುಯ್ಕೊಂಬರ್ಬೇಕು. ಕುಯ್ದಿದ್ದಾರೆ ಅಂತ ಅಂದ್ಕೊಂಡೆ, ಕುಯ್ದಿಲ್ಲ. ವೆದರು ಫ್ರೆಂಡ್ಸ್ ಏನು ಅಂತ ಅಂದರೆ, ಈಗೊಂದು 3 ದಿನದಿಂದ ಫುಲ್ಲು ಒಂಥರ ಮಳೆ ಥರ ಮತ್ತು ವೆದರ್ ಸ್ವಲ್ಪ ಕೋಲ್ಡ್ ಆಗಿರೋದಕ್ಕೆ ನನಗೆ ಈ ವೆದರಿಗೆ ಅಡ್ಜಸ್ಟ್ ಆಗೋದಕ್ಕಾಗಲ್ಲ. ಕೋಲ್ಡ್ ಆಯಿತು ಅಂದರೆ, ವೆದರ್ ಕೋಲ್ಡ್ ಆಯಿತು ಅಂದರೆ ಮುಗೀತು. ನಾಟಿ ಮೊಟ್ಟೆನ ಎತ್ತಿಟ್ಬಿಟ್ಟು ಲೈಟ್ಗಳು ಆನ್ ಮಾಡಿ ಬಿಡ್ಬೇಕಾದ್ ಲೈಟ್ ಚಾರ್ಜರ್ ಐತೆ ನೋಡಿ.
ಈಗ ಹೋಗಿ ಹುಲ್ಲನ್ನ ಕುಯ್ಕೊಂಬಿಟ್ಟು ಬರ್ತೀನಿ. ಹುಲ್ಲು ಕುಯ್ಕೊಂಬಂದು ಸಾಂಬಾರು ರೆಡಿ ಮಾಡ್ತೀನಿ. ಫ್ರೆಂಡ್ಸ್, ಹಾಗೇನೆ ಹುಲ್ಲು ಕುಯ್ಯೋಣ ಅಂತ ಬಂದಿದ್ದೆ. ಇಲ್ಲಿ ಸ್ವಲ್ಪ ಫೀಡ್ಸಿನ ಕಡ್ಡಿನ ನೆಟ್ಟಿದ್ದು, ಅವೇ ಚಿಗುರಿದ್ದು, ಅದಕ್ಕೋಸ್ಕರ ಇಲ್ಲೇ ಕೇಳೋಣ ಅಂತ ಬಂದಿದ್ದೀನಿ. ಇಲ್ಲಿ ನಮ್ಮ ತಿಪ್ಪೆ ನೋಡ್ಬೋದು, ಇಲ್ಲಿ ಕಸ ಹಾಕ್ತೀವಿ, ಸಗಣಿ ಗೊಬ್ಬರ ಹಾಕ್ತೀವಿ. ಫುಲ್ಲು ನೀರು ತುಂಬ್ಕೊಂಬಿಟ್ಟಿದೆ, ಮಳೆ ಹುಯ್ಬಿಟ್ಟು ಕೆರೆ ಥರ ಆಗಿದೆ, ಸೇಮ್ ಕೆರೆ ಥರ ಆಗಿಬಿಟ್ಟಿದೆ. ಫ್ರೆಂಡ್ಸ್, ಹುಲ್ಲ ಕುಯ್ದೆ. ಏನು ಅಂತ ಅಂದರೆ ಮೊಬೈಲ್ನ ಟ್ರೈಪ್ಯಾಡಿಗೆ ಇಟ್ಟಿದ್ದೆ, ಸೋನೆ ಬರ್ತೈತೆ, ಕೆಳಗೆ ಫೋನೇ ಬಿದ್ದೋಯ್ತು. ನೋಡಿ ನಮ್ಮ ತಿಪ್ಪೆ ಗುಂಡೆ, ಕಸ ಹಾಕ್ತೀವಲ್ಲ ಅದು ಗುಂಡಿ ಫುಲ್ಲು ನೀರು ತುಂಬಿ ಮಳೆ ನೀರು ತುಂಬಿಟ್ಟು ನೋಡಿ ಫುಲ್ ಹೆಂಗೆ ತುಂಬ್ಕೊಂಡಿದೆ ಅಂತ ಅಂದ್ಬಿಟ್ಟು. ಈಗ ಇಲ್ಲಿ ಹುಲ್ಲು ಕುಯ್ದಿದ್ದೀನಿ, ಇವಾಗ ತೊಗೊಂಡು ಮನೆ ಹತ್ರ ಹೋಗ್ತೀನಿ ಫ್ರೆಂಡ್ಸ್. ಹೊಲದೊಳಗೆ ಫುಲ್ಲು ಅಟ್ಲು, ಕಾಲಿಕ್ಕಿರೆ ಕಾಲೇ ಉಣ್ಕತವೆ, ಹಂಗೆ ಅಟ್ಲಿದೆ. ಹೋಗ್ತೀನಿ, ಸೋನೆ ಬರ್ತೈತೆ, ಮನೆ ಹತ್ರ ಹೋಗ್ತೀನಿ. ಮನೆ ಹತ್ರ ಹೋಗ್ಬಿಟ್ಟು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೀವು ಅಲ್ಲೇ ಹೋಗಿ, ಅವು ಜೋಡಿ ಮೇಲೆ ಬರ್ತವೆ. ಹೈ ನಡಿಗಡಿಗೆ ಮನೆ ಕಡೆಗೆ ಹೋಗೋಣ ನಂಗಿಲ್ಲ, ನಡೀರಿ. ಹೈ ನಡಿ. ಓ ಅಲ್ಲಿ ಹುಡಿಕೊಂಡೋಯ್ತವೆ ಧೈರ್ಯವಂತರಂಗೆ. ಎತ್ತಾಕೊಂಡು ಹೋದ್ಗಿದ್ವಾ. ಇನ್ನೊಬ್ಳೆಲ್ಲ 3 3 6 ಇದ್ದೀರಾ ನಡೀರಿ. ನಮ್ಮನ್ನು ಇಲ್ಲೇ ಹೋದೋ ಎರಡುವೆ. ಏನು ಅಂದರೆ ಸೈಡ್ ಕಂಬ್ರಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇದು ದೀಪ ಎಲ್ಲ ಹಚ್ಬಿಟ್ಟು ಇದು ಮಾಡ್ತಿದ್ದೆ. ಎರಡು ಗುಳ್ಳೆ ನೋಡಿ ವಿಡಿಯೋದಲ್ಲಿ ಕಾಣಿಸ್ತಿದೆ ನೋಡಿ ನೋಡಿ ಎಸ್ಕೇಪ್ ಮಾಡ್ಕೊಂಡು ಹೋಗೋವು ಎರಡಿದ್ದವು, ಒಂದು ಮಾತ್ರ ವಿಡಿಯೋ ಕಾಣಿಸ್ತು. ಇನ್ನೊಂದು ಮುಂದೆ ಅಲ್ಲಿ ಹೊಲ್ದೊಳಗೆ ಎಸ್ಕೇಪ್ ಆಯಿತು. ಅದು ತಿರುಗಿ ನೋಡ್ತೈತೆ, ನಾನು ಅದ್ಲು ಸೀರುನು ನಿಂತ್ಕೊಂಡು ನೋಡ್ತೈತೆ. ಇವತ್ತು ಮಿಸ್ ಆಗ್ಬಿಟ್ವಲ್ಲ, ಇವತ್ತು ಒಂದು ಎಸ್ಕೇಪ್ ಮಾಡ್ಕೊಂಡು ಹೋಗೋದಾಯ್ತು ಅಂತ. ಯಪ್ಪ ದೇವರೇ, ನಾಟಿ ಕೋಳಿಗಳು ಸಾಕೋದೇ ಕಷ್ಟ ಆಗ್ಬಿಟ್ಟೈತೆ. ಸಾಕ್ಬಿಟ್ಟು ನಾಯಿ ನರಿಗಳಿಗೆ ಕೊಡೋಂಗೆ ಆಯ್ತೆ, ಚಿರತೆ ನರಿಗಳಿಗೆ ಕೊಡೋಂಗೆ ಆಯ್ತೆ. ನಾವು ತಿನ್ನಂಗೂ ಅಲ್ಲ, ದುಡ್ಡು ಮಾಡ್ದಂಗೂ ಅಲ್ಲ. ಅವತ್ತೊಂದು ಹೊತ್ಕೊಂಡೋಗೈತೆ ಚಿರತೆ, ಅವತ್ತು ಹೊತ್ಕೊಂಡೋಗಿದ್ದು. ಮೊನ್ನೆನೂ ಒಂದೆರಡು ಗುಳ್ಳೆ ನರಿಗಳು ಬಂದಿದ್ದು, ಅಂದರೆ ವಿಡಿಯೋದಲ್ಲಿ ಅದು ಕಾಣಿಸ್ಲಿಲ್ಲ ನೋಡಿ. ಇವತ್ತೂ ಎರಡು ಬಂದಿದ್ದಾವೆ. ನಾನು ಹಸು ಹಿಡ್ಕೊಂಬರೋಣ ಅಂತ ಹೋಯ್ತಿದ್ದಳು, ಕೋಳಿ ಸೌಂಡ್ ಮಾಡಿದ ತಕ್ಷಣವೇ ಬಂದೆ ನೋಡಿದಲ್ಲಿ ಎರಡಿದ್ದು ಅಲ್ಲಿ. ಅವು ಅದ್ಲು ಸೀರುನು ಬಂದು ಇಲ್ಲಿ ನಿಂತಿದ್ದಾವೆ. ಒಂದು ಓಡ್ಬಿಡ್ದು, ಒಂದು ಇಲ್ಲೇ ಉದಿ ಮೇಲೆ ನಿಂತೈತೆ. ಇನ್ನು ಎಷ್ಟು ಮಂಡು ಬಿದ್ದುಬಿಟ್ಟಿದ್ದಾವೆ ನಾನು. ಇವು ನಮ್ಮ ಕೋಳಿಗಳು ಎದ್ರದೇ ಇಲ್ಲ. ಇವೆಂಥ ಧೈರ್ಯವಂತ ಗೊತ್ತಾ? ಆ ಗುಳ್ಳೆನರಿ ಅಲ್ಲೇ ಹೋಯ್ತಾವೆ, ಅಲ್ಲೇ ಓಡೋಯ್ತಾವೆ ಇವನು. ಇನ್ನೆಂಥ ಕೋಳಿಗಳು ನೀವು. ಟೈಮ್ ಆಯಿತು ಅಂದರೆ ಮನೆ ಹತ್ರಕ್ಕೆ ಬರೋಣ ಅನ್ನೋದೇ ಇಲ್ಲ. ಐ ಹೇಳಿ ಹೇಳಿ ಮತ್ತೆ ಹೇಳಿ ಕುಯ್ಕೊಂಡು ತಿಂದ್ಬಿಡೋಣ ನಾನೇ ಅತ್ಲಿ ಅನಿಸ್ತತಿ. ಅವುಗಳು ಹೊತ್ಕೊಂಡು ಹೋಗೋದು, ಅವಾಗ ಸಾಕ್ಬಿಟ್ಟು ಅವುಗಳು ಕೊಡೋದ್ಕಿನ್ನ ಕುಯ್ಕೊಂಡು ನಾನೇ ತಿಂದ್ಬಿಡೋಣ ಅನಿಸುತ್ತೆ. ನಮ್ಮ ಮನೆಯವರಿಗೆ ನಾಟಿ ಕೋಳಿ ಕುಯ್ಬೇಕು ಅಂದರೆ ಕೈ ಬರಲ್ಲ. 450 ರೂಪಾಯಿ ಕೆಜಿ ಸುಮ್ಮನಿರು ಅಂತಾರೆ. ಅಪ್ಪ ಕಾಲು ಮೊಲದಲ್ಲಿ ಹೊಟ್ಲು ಸವಾಸ ಹೆಂಗೈತೆ ಅಂದರೆ ನೋಡಿ, ಕಾಲೇ ಮುಚ್ಕತ್ತು. ಏಕಾವ್ ನೋಡಿ, ಕಾಲೇ ಹೊಳ್ಕೊಂಡೈತೆ, ಕಾಲೇ ತೆಗಿಯೋಕಾಯ್ತಿಲ್ಲ. ಅಯ್ಯಪ್ಪ ನೋಡಿ ಕಾಲು ಹೆಂಗೆ ಹೊಳಿಕೋಯ್ತದೆ ಮಳೆ ಹುಯ್ದಿರೋದ್ಕೋದ್ಕೂ. ಅಯ್ಯೋ ದೇವರೇ ಶಿವನೇ. ಅಯ್ಯೋ ನೋಡಿ ಹೆಜ್ಜೆ ಗುರ್ತ, ನನ್ನ ಪಾದ ಗುರ್ತು. ಇವತ್ತೊಂದು ಕೋಳಿನ ಎಸ್ಕೇಪ್ ಮಾಡ್ಕೊಂಡು ಹೋಗ್ಬಿಡುವಲ್ಲ ಅಂತ. ಇವು ಫುಲ್ ಧೈರ್ಯ ಇವಕ್ಕೆ. ಓ ತಿಂದಿ ತಗೊಂಬಂದಿಕ್ಕಿ. ಹ್ಞೂ
ಕೆಳಗಡೆ ನಿಮಗೆ ಗಿಫ್ಟ್.
ಗಿಫ್ಟ್ಗಳು ಕೊಡ್ಬೇಕು ಅಂಗಡಿಯವ್ರು.
ಆಯ್ತು.
ಈ ಒಂದು ಹಾಲಿನ ಡೈರಿಲೇ ಕೊಡ್ತಾರೆ, ಏನೇಳೋ ಒಂದು ಬೂಶಿ ಬಾಕ್ಸು ಎಲ್ಲ ಕೊಡ್ತಾರೆ.
ಇದರಲ್ಲಿ ಬರೀ ಸ್ವೀಟ್ ಇಲ್ಲ, ಅಲ್ಲೇ ಬರ್ದಾರ ಮಿಕ್ಸರು ಅದು ಇದು ಚಕ್ಲಿ ಪ್ಯಾಕೆಟು ಕಣಪ್ಪ.
ಎಲ್ಲ ನಿನಗೆ ಸಿಕ್ಕಿರೋದು.
ಸಣ್ಣ ಮಕ್ಕಳು ಕುರ್ಕುರೆ
ಇದು
ಹೆಸರುಬೇಳೆ ದಾಲು ಅದು
ನಿನಗೆ ಸಣ್ಣ ಮಕ್ಕಳಿಗೆ ನಿನಗೆ ಕೊಟ್ಟಿರೋದು.
ಇದು ಇದ್ರು ಇದೆಂಥದ್ದು ಕಡಲೆ ಬೀಜದ್ದೇನೆ ಇದು.
ಇದೇನು ರಸಗುಲ್ಲ.
ರಸಗುಲ್ಲ ಕೊಟ್ಟವ್ರ?
ನೋಡಿದ್ರೆ
ರಸಗುಲ್ಲ ರಸಗುಲ್ಲ ರಸಗುಲ್ಲ.
ಇದು
ಏ ಚಕ್ಲಿ ಅದು ಸೋಂಪ ಸೋಂಪ ಏನದು
ಹಾಂ ಸ್ವಲ್ಪ
ಸೋನಾ ಪುಡಿ. ಅಂಗಡಿಲಿ ಕೊಟ್ಟಿರೋ ಸ್ವೀಟು ಇದೆ. ರಸಗುಲ್ಲ ಒಂದು ಇಷ್ಟ ಆಯ್ತು ಅಷ್ಟೇ. ಇವೆಲ್ಲ ಏನು 5-5 ರೂಪಾಯಿ, ಇವು 5-5 ರೂಪಾಯಿ.
ಇವು ಕೆಂದಂಗೆ
ವಿಡಿಯೋ ನೋಡ್ಬೇಕು ನೀವು ಅಂಗಡಿ ಸುರೇಶ್ ಅಣ್ಣ ಹಿಂಗೆ ಕಿಂಡಲ್ ಮಾಡೋಳೆ.
ರಸಗುಲ್ಲ ಏನಮ್ಮ ರಸಗುಲ್ಲ. ಹಾಂ, ಇದು ಸೋಪ್ ಅಲ್ಲ, ಈಗ ಚೆನ್ನಾಗಿರುತ್ತೆ ಸ್ವೀಟ್ ಇದು.
ರಸಗುಲ್ಲ ನಾನು ಯಾವತ್ತೂ ರಸಗುಲ್ಲ ತಿಂದೇ ಇಲ್ಲ ನಾನು.
ಇದು ರಸಗುಲ್ಲ.
ಇಲ್ಲ ಇದು ಕಡಲೆ ಬೀಜದ್ದೇನೆ ಇದು.
ಹ್ಞೂ,
ಇವೆಲ್ಲ ಅಂಗಡಿಲಿ ಚಿಪ್ಸ್ಗಳು ಸಿಗ್ತಾವ.
ಇವೆಲ್ಲ ಬೇಕ್ರಿ ಐಟಮ್ ರಸಗುಲ್ಲ.
ಓಪನ್ ಮಾಡ್ತಿ
ಈಗ ಓಪನ್ ಮಾಡಲ್ಲ, ತಿನ್ನೋದು
ರಸಗುಲ್ಲ. ಓ ರಸಗುಲ್ಲ ಓಪನಿಂಗ್. ಅದು ಅದು ಅನ್ಸುತ್ತೆ ಮೇಲ್ಗಡೆ ಇಲ್ಲಿ ಓಪನ್ ಮಾಡೋದು.
ತರ್ತದೆ ಹಿಂಗೆ.
ಇದನ್ನೇ ಕಿತ್ತಾಕ್ತಲ್ಲಪ್ಪ, ಹಿಂಗೆ ಎತ್ತಬೇಕಾಗಿತ್ತು ಇದರಲ್ಲಿ.
ಅದು ಹಂಗೆ ಕೇಳೋದು. ಹಾಂ, ಹಿಂಗೆ ಎತ್ಕೊ ಚಮಚದಲ್ಲಿ ರಸಗುಲ್ಲ ಎಲ್ಲ ಬರೀ ಇದೆ ಐತೆ.
ಅದೇ ಎತ್ಕ ಸ್ಪೂನಲ್ಲಿ ರಸಗುಲ್ಲ ಕೊಡು ನನಗೊಂದು.
ತಿನ್ನಿಸ್ತೀನಿ ನಡಿ. ಆಯ್ತು ಸುಮ್ಮನೆ ಓಲಿ.
ರಸಗುಲ್ಲ ಫಸ್ಟ್ ಟೈಮು
ನಾನು ಫಸ್ಟ್ ಟೈಮ್ ತಿಂತದ್ದು.
ಚೆನ್ನಾಗಿರುತ್ತೆ.
ತಗೊಂಡು ಅರ್ಧ ತಿಂತೀಯ?
ಹ್ಞೂ ಸಾಕು, ನೀನು ತಿನ್ನು.
ಒಂದು ಅರ್ಧ ತಿಂತೆ.
ಫುಲ್ ಆಯ್ತಾ?
ಚೆನ್ನಾಗೈತೆ.
ಸೂಪರ್ ಇದೆ.
ರಸಗುಲ್ಲ ರಕ್ಷಿತಾ, ನಾನು ರಸಗುಲ್ಲ ತಿಂತೀನಿ. ಬಿಗ್ ಬಾಸ್ ರಕ್ಷಿತಾ. ಇನ್ನೊಂದು ತಿನ್ನು.
ಬೇಡ.
ನಂಗೆ ಸಾಕು, ಒಂದಕ್ಕೆ ಮಕ ತಿಕ್ತಂಗಾಯ್ತು. ಫ್ರೆಂಡ್ಸ್, ಇವತ್ತು ಹಸ್ಬೆಂಡು ಪೂಜೆ ಮಾಡ್ತಾವ್ರೆ ಬೋರಿಗೆ. ಇವತ್ತು ಅಮಾವಾಸ್ಯೆ ದಿನ, ನಾವು ಆಯುಧ ಪೂಜೆಲಿ ಪೂಜೆ ಮಾಡಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ಮಾಡ್ತಾ ಇದ್ದಾರೆ. ಬನ್ನಿ ಹೆಂಗೆ ಮಾಡ್ತಿದ್ದಾರೆ ನೋಡೋಣ.
ಏಯ್, ಇವನ್ ಕರ್ಕೊಂಬಂದ.
ನಾನು ಬೇರೆ ಜೊತೆ ಕರ್ಕೊಂಬಂದು ಯಾವ ರೀತಿ ಪೂಜೆ ಮಾಡ್ತಿದೀಯ ನೋಡೋಣ ಅಂತ.
ಸರಿ ಮುಟ್ತೀನಿ. ಓ
ಏಯ್ ಏಯ್ ಬಿಡ್ತೀನೀಗ. ಬಾಳೆಕಂದು ಇಲ್ಲಿ ಕಟ್ಬಿಟ್ಟಿದ್ವಿ.
ಈ ಕಟ್ಟಕ್ಕಾಗಿರ್ಬೇಡ. ಫಸ್ಟ್ ನಿಮ್ಮ ಕುಯ್ಬೇಕಾ?
ಹ್ಞೂ ಪೂಜೆ ಮಾಡ್ಬಿಟ್ಟು ನಿಂಬೆಹಣ್ಣು ಕುಯ್. ಕೆಂದ ದೀಪಾವಳಿ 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 ಹಾಡೆಲ್ಲ ಹಾಡೆಲ್ಲ ಕೆಂದ. ಏ ಸುಮ್ಮನೆ ನಡಿ ಅಪ್ಪ, ಕಾಯಿ ಹೊಡಿಯಪ್ಪ, ಕಾಯಿ ಹೊಡೆದು ಪೂಜೆ ಮಾಡು.
ಹಾಂ, ಕಾಯಿ ಹೊಡಿಬೇಕು ಫಸ್ಟು.
ಇವನ್ ಕೈಯೆಲ್ಲ ನೆಕ್ಕೊಂಡು ಚರ್ಪಿ ಕಾಯ್ತಾನೆ, ಏನು ಚರ್ಪೆ ಇಲ್ಲ. ಚರ್ಪೆ ಕಣವ, ಚರ್ಪು ಬಾಳೆಹಣ್ಣು ಕೊಡ ಸುಮ್ಮನಿರು.
ಬೇಕಂತ
ಹ್ಞೂ ಒಂದು ಗಂಧ ಕಡ್ಡಿ ಕಚ್ಚಕ್ಕೆ ಇಷ್ಟೊತ್ತಾಯ್ತೇನಪ್ಪ.
ಗಡ್ಡೆ ಪರ್ಬರ್ನ ಇದಾಯ್ತ.
ಒಂದು ಗಂಧ ಕಡ್ಡಿ ಕಚ್ಚಲಿಲ್ಲಪ್ಪ. ಆಗ್ಲಿಲ್ವಾ? ನಾನು ಕತ್ತೀನಿ ಹಿಡ್ಕ ಇಲ್ಲಿ, ಇದು ಗಂಧ ಕಡ್ಡಿ ಹಿಡ್ಕ, ಬೆಂಕಿ ಪಟ್ಟಣ ಇರ್ತೀನಿ.
ಕೊಡಿ ಬನ್ನಿ.
ಇದ್ರಲ್ಲಿ ಟೇಪ್ ಐತೆ ತಾನೆ.
ನೋಡಿ ಕಾಕ.
ಎದ್ದಳು ಎದ್ದಳು, ಪೂಜೆ ಮಾಡ್ತಾವ. ಎದ್ದ ಎದ್ದಾಳ ಯಾಕೆ? ನಾನು ನಿದ್ದೆ ಮಾಡ್ತಾವಲ್ಲಿ.